ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನ ಬೆಳಕು ವಾಹಿನಿ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ರಾಮನವಮಿ ಹಬ್ಬದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ರಾಮನು ತ್ರೇತಾಯುಗದಲ್ಲಿ ಅಯೋಧ್ಯೆಯ ರಾಜ ದಶರಥ ಮತ್ತು ರಾಣಿ ಕೌಶಲ್ಯ ಮಗನಾಗಿ ಜನಿಸಿದನು. ರಾಮನಿಗೆ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಎಂಬ ಮೂವರು ಸಹೋದರರಿದ್ದರು. ರಾಮನು ವಿಷ್ಣುವಿನ ಏಳನೇ ಅವತಾರ. ರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದನು. ಈ ದಿನವನ್ನು ರಾಮನವಮಿ ಎಂದು ಆಚರಿಸಲಾಗುತ್ತದೆ. ರಾಮನು ಚಿಕ್ಕವನಿದ್ದಾಗಲೇ ಬಹಳ ಶಕ್ತಿಶಾಲಿಯಾಗಿದ್ದನು. ಅವನು ವಿಶ್ವಾಮಿತ್ರನೊಂದಿಗೆ ಕಾಡಿಗೆ ಹೋಗಿ ರಾಕ್ಷಸರನ್ನು ಸಂಹಾರ ಮಾಡಿದನು. ರಾಮನು ಸೀತೆಯನ್ನು ಮದುವೆಯಾಗುತ್ತಾನೆ. ಸೀತೆಗಾಗಿ ಸ್ವಯಂವರದಲ್ಲಿ ಶಿವನ ಬಿಲ್ಲನ್ನು ಮುರಿಯುತ್ತಾನೆ. ತಂದೆಯ ಮಾತಿಗೆ ಕಟ್ಟುಬಿದ್ದು ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮಾಡುತ್ತಾನೆ. ವನವಾಸದಲ್ಲಿ ರಾವಣನು ಸೀತೆಯನ್ನು ಅಪಹರಿಸುತ್ತಾನೆ. ರಾಮನು ಹನುಮಂತನ ಸಹಾಯದಿಂದ ಲಂಕೆಗೆ ಹೋಗಿ ರಾವಣನನ್ನು ಸೋಲಿಸುತ್ತಾನೆ. ಅಯೋಧ್ಯೆಗೆ ಹಿಂದಿರುಗಿದ ನಂತರ ರಾಜನಾಗುತ್ತಾನೆ. ರಾಮನು ಧರ್ಮ ಮತ್ತು ನ್ಯಾಯದ ಸಂಕೇತ. ರಾಮನ ಕಥೆ ನಮಗೆ ಧರ್ಮ, ನ್ಯಾಯ ಮತ್ತು ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತದೆ. ರಾಮನವಮಿ ಹಬ್ಬವನ್ನು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. Nepal, Fiji, Malaysia, Singapore, Canada, Ayodhya, Rameshwara ಮತ್ತು ಸೀತಾಮಯಿಯಂಥ ಸ್ಥಳಗಳಲ್ಲಿ ರಾಮನವಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ರಾಮನವಮಿ ಹಬ್ಬದಂದು ತಯಾರಿಸಲಾಗುವ ಕೆಲವು ವಿಶೇಷ ಆಹಾರಗಳು ಇಲ್ಲಿವೆ. ಪಾನಕ, ಕೋಸಂಬರಿ, ಮಜ್ಜಿಗೆ, ಪೂರಿ, ಹಲ್ವಾ, ಚೋಲೆ ಭಟೂರೆ, ಶ್ರೀಖಂಡ್ ಮತ್ತು ಪೂರನ್ ಪೋಳಿ ಮುಂತಾದವು ರಾಮನವಮಿ ಹಬ್ಬದಲ್ಲಿ ತಯಾರಿಸುವ ಆಹಾರಗಳು. ರಾಮನವಮಿ ಹಬ್ಬದಂದು ಜನರು ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ, ರಾಮಾಯಣವನ್ನು ಪಠಿಸುತ್ತಾರೆ ಮತ್ತು ರಾಮನ ಕಥೆಗಳನ್ನು ಕೇಳುತ್ತಾರೆ. ರಾಮನು ಧರ್ಮ ಮತ್ತು ನ್ಯಾಯದ ಸಂಕೇತ. ರಾಮನ ಕಥೆ ನಮಗೆ ಧರ್ಮ, ನ್ಯಾಯ ಮತ್ತು ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತದೆ. ರಾಮನವಮಿ ಹಬ್ಬವು ಜನರಿಗೆ ಅನೇಕ ಸಂದೇಶಗಳನ್ನು ನೀಡುತ್ತದೆ. ರಾಮನ ಆದರ್ಶಗಳು ಸತ್ಯ, ನ್ಯಾಯ, ತ್ಯಾಗ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಿಂದಿನ ವಿಡಿಯೋದಲ್ಲಿ ನಾನು ನೀಡಲಾದ ಒಗಟು ಹೀಗಿತ್ತು: ಹಸಿರು ಗಿಳಿ ಹಾರಿ ಹೋಯಿತು, ಕೆಂಪು ಗಿಳಿ ನೆಲೆಯಾಯಿತು, ನಾನೇನು? ಇದರ ಸರಿಯಾದ ಉತ್ತರ ಮೆಣಸಿನಕಾಯಿ. ಸರಿಯಾದ ಉತ್ತರವನ್ನು ನೀಡಿದವರು ಜ್ಯೋತಿ ಎಸ್ ಕಾಂಚನ್, ಮಹೇಶ್ ಪಿ ರಾಣನಿ ಮತ್ತು ಅಮ್ಜದ್ ಡೆಲ್ಲಿ. ಇಂದಿನ ಒಗಟು ಹೀಗಿದೆ: ಕೈಯಲ್ಲಿದ್ದರೆ ಹಿಡಿಯಲಾಗದು, ಆದರೆ ಬಾಯಿಯಿಂದ ಹೇಳಬಹುದು, ಅದೇನು? ಮತ್ತೊಮ್ಮೆ, ಕೈಯಲ್ಲಿದ್ದರೆ ಹಿಡಿಯಲಾಗದು, ಆದರೆ ಬಾಯಿಯಿಂದ ಹೇಳಬಹುದು, ಅದೇನು? ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.
कुलदेवी सीता जगत जनदेई। अरे बोल बजरंग बली की जय। अरे बोल बजरंग बली की जय। माता अंजनी के लाल महाबली की जय। अरे बोल बजरंग बली की जय। श्री राम जी का परचम।